ಶನಿವಾರ ರಾತ್ರಿ ಕರಟಗಿಯಿಂದ ಗಾಡಿ ಲೋಡಾಗಿ ಬರ್ತಾಯಿತ್ತು ಮೈಸೂರು ಹತ್ರ KR ಪೇಟೆಗೆ. ಒಬ್ಬನೇ ಇದ್ದೆ, ಕ್ಲೀನರ್ ಇರಲಿಲ್ಲ, ಏನಿಲ್ಲ, ಒಬ್ಬನೇ ಇದ್ದೆ, ಒಬ್ಬನೇ ಡ್ರೈವ್ ಮಾಡ್ತಾಯಿದ್ದೆ. ನೈಟು ಅಲ್ಲೇ 11:30 11:45 ಆಗಿತ್ತು. KB cross ಕಡೆಯಿಂದ ಇನೋವಾ ಕಾರಲ್ಲಿ, ವೈಟು ಇನೋವಾ ಕಾರ್. ಶನಿವಾರ ರಾತ್ರಿ ಕರಟಗಿಯಿಂದ ಗಾಡಿ ಲೋಡಾಗಿ ಬರ್ತಾಯಿತ್ತು ಮೈಸೂರು ಹತ್ರ KR ಪೇಟೆಗೆ. ಒಬ್ಬನೇ ಇದ್ದೆ, ಕ್ಲೀನರ್ ಇರಲಿಲ್ಲ, ಏನಿಲ್ಲ, ಒಬ್ಬನೇ ಇದ್ದೆ, ಒಬ್ಬನೇ ಡ್ರೈವ್ ಮಾಡ್ತಾಯಿದ್ದೆ. ನೈಟು ಅಲ್ಲೇ 11:30 11:45 ಆಗಿತ್ತು. KB cross ಕಡೆಯಿಂದ ಇನೋವಾ ಕಾರಲ್ಲಿ, ವೈಟು ಇನೋವಾ ಕಾರು ಬಂದುಬಿಟ್ಟು ಕಲ್ಲು ಹೊಡೆದ್ರು. ಕಲ್ಲು ಹೊಡೆದಾಗ ಅದು ಡೈರೆಕ್ಟ್ ಗ್ಲಾಸ್ ಟಚ್ ಆಗಿ ಗ್ಲಾಸಿಂದ ಬಂದು ಇಲ್ಲಿ ಎದೆ ಭಾಗಕ್ಕೆ ನನಗೆ ಹೊಡೆದು ಈ ಭಾಗದಲ್ಲಿ ಸ್ವಲ್ಪ ನನಗೂ ಏಟು ಬಿದ್ದಿದೆ. ಹಾಸ್ಪಿಟ್ಲಿಗೆ ತೋರಿಸ್ಕೊಂಡ್ವಿ, ಅದು ಸ್ವಲ್ಪ ಪರವಾಗಿಲ್ಲ ಅಂತ ಹೇಳಿದ್ದಾರೆ. ಈಗ ನಾವು ಹೊಟ್ಟೆಪಾಡಿಗೋಸ್ಕರ ಹೋಗಿ ದುಡಿತಾ ಇರ್ತೀವಿ. ನೈಟ್ ಟೈಮಲ್ಲಿ ಯಾರೋ ದುಷ್ಕರ್ಮಿಗಳು ಈ ಥರ ಎಲ್ಲ ಮಾಡಿ ಡ್ರೈವರ್ಗಳಿಗೆ ತೊಂದರೆ ಕೊಡ್ತಾರೆ. ಮನೆಯಲ್ಲಿ ಹೆಂಡ್ತಿ ಮಕ್ಳುಗಳು ಇರ್ತಾರೆ, ಜವಾಬ್ದಾರಿ ಅವ್ರದ್ದೇ ಅಂತ ಅವ್ರದ್ದೇ ಆದ ಒಂದು ಜವಾಬ್ದಾರಿ ಇರುತ್ತೆ. ಹಂಗಾಗಿ ಡ್ರೈವರ್ಗಳಿಗೆ ಭಾರಿ ತೊಂದರೆ ಕೊಡ್ತಾ ಇದ್ದಾರೆ. ಚಿಕ್ಕನಾಯಕನಹಳ್ಳಿಯಿಂದ KB ಕ್ರಾಸ್ಗೆ ಹೋಗೋ ರೋಡಲ್ಲಿ ಆಲ್ಗುಣ ಹತ್ರ ನಮಗೆ ಆ ಥರ ಅಟ್ಯಾಕ್ ಮಾಡಿದ್ದು. ಮತ್ತು ಅಟ್ಯಾಕ್ ಕಲ್ಲು ಹೊಡೆದು ಆದಮೇಲೆ ತಿರ್ಗಾ ರಿಟರ್ನ್ ಬಂದುಬಿಟ್ಟು ಗಾಡಿ ಚೆಕ್ ಮಾಡಿದರು. ನನಗೆ ಅಷ್ಟೊತ್ತಿಗೆ ಗಾಬರಿಯಾಗಿ ನಾನು ಗಾಡಿಯಿಂದ ಇಳಿದ್ಬಿಟ್ಟು ಹೋಗಿ ಹೊರಗಡೆ ಕುಂತಿದ್ದೆ, ಔತ್ಕೊಂಡಿದ್ದೆ ಗಿಡದಲ್ಲಿ. ನನಗೆ ಗೊತ್ತಾಗಲಿಲ್ಲ, ಭಯ ಆಗಿಬಿಡ್ತು, ಯಾರೂ ಇರಲಿಲ್ಲ ಜೊತೆಗೆ ನನಗೆ ಸಪೋರ್ಟ್ಗೆ. ಮತ್ತೆ ರಿಟರ್ನ್ 5 ನಿಮಿಷ ಬಿಟ್ಟು ತಿರ್ಗಾ ಗಾಡಿ ಹತ್ರ ಬಂದರು. ಅದೇ ಕಾರಲ್ಲಿ ಬಂದ್ಬಿಟ್ಟು ಗಾಡಿ ಹತ್ರ ನೋಡಿದರು, ಒಬ್ಬನೇ ಇದ್ದಾನೆ ಏನೋ ಅಂತಂದ್ಬಿಟ್ಟು. ಆಮೇಲೆ ಅವ್ರಿಗೆ ನನಗೆ ಭಯ ಆಗಿಬಿಟ್ಟು ನಾನೇನು ಮಾಡಿದೆ, ಕಿರ್ಚಾಡ್ಬಿಟ್ಟೆ. ಅಕ್ಕಪಕ್ಕದಲ್ಲಿ ಇದ್ದವ್ರಿಗೆ, ಈ ತೋಟದ ಮನೆಯಲ್ಲಿ ಒಂದು ಮನೆ ಇತ್ತು, ಆ ಮನೆಯವ್ರಿಗೆ ಕಿರ್ಚಾಡಿದೆ. ಆ ಕಿರ್ಚಾಡಿದ ಸೌಂಡ್ ಕೇಳಿಬಿಟ್ಟು ಮತ್ತೆ ಹೊರ್ಟೋಗ್ಬಿಟ್ರು. ಹಂಗಾಗಿ ಸ್ವಲ್ಪ ನಮ್ಮ ಡ್ರೈವರ್ಗಳು ನೈಟ್ ಟೈಮಲ್ಲಿ ಓಡಾಡ್ಬೇಕಾದ್ರೆ ಸ್ವಲ್ಪ ಕೇರಾಗಿ ಓಡಾಡಿ. ನಿಮಗೂ ಹೆಂಡ್ತಿ ಮಕ್ಳು ಇರ್ತವೆ, ಸ್ವಲ್ಪ ಜವಾಬ್ದಾರಿ ಇರುತ್ತೆ. ಹಂಗಾಗಿ ಸ್ವಲ್ಪ ಹುಷಾರಾಗಿ ಹೋಗ್ರಿ. ಏನೇ ಈ ಥರ ಘಟನೆ ನಡೆದ್ರೂ ಡೈರೆಕ್ಟಾಗೆ ಫೇಸ್ ಮಾಡಿ, ಧೈರ್ಯ ಕಳ್ಕೊಂಬೇಡ್ರಿ. ಧೈರ್ಯ ಕಳ್ಕೊಂಡ್ರೆ ಏನೂ ಆಗಲ್ಲ. ಧೈರ್ಯ ಇಲ್ಲ ಅಂದರೆ ನಾನು ಸ್ಪಾಟ್ ಆಗಬೇಕಾಗಿತ್ತು, ಆ ಥರ ನಡೆದಿತ್ತು ಘಟನೆ. ಸ್ವಲ್ಪ ಹುಷಾರಾಗಿರಿ ಡ್ರೈವರ್ಗಳು. ಧನ್ಯವಾದಗಳು.